ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ನಿನ್ನೆ ಸಂಜೆ ರೇಣುಕಾಸ್ವಾಮಿ ಕೊಲೆ ಆರೋಪದ ಅಡಿಯಲ್ಲಿ ಬಂಧಿತನಾದ Darshan ಅವರನ್ನು ನಿನ್ನೆ ಸಂಜೆ ಕೋರ್ಟಿಗೆ ಹಾಜರುಪಡಿಸಿದರು ಪೊಲೀಸರು. ನಂತರ ಇನ್ನೂ ಹೆಚ್ಚಿನ ವಿಚಾರಣೆಗಾಗಿ ಮತ್ತೆ ನಟ Darshan ಅವರನ್ನು ಮತ್ತೆ ಸುಮಾರು 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ನೋಡೋಣ ಏನೋ ಪೊಲೀಸರು ಯಾವ ಥರ ತನಿಖೆ ನಡೆಸ್ತಾರೋ ಬಿಡ್ತಾರೋ. ಇನ್ನು ಈಗ ಆಲ್ರೆಡಿ ಈಗ ಸುಮಾರು 5 ದಿನಗಳ ಕಾಲ ಆಯಿತು Darshan ಅವರು ಕಸ್ಟಡಿಗೆ, ಪೊಲೀಸ್ ಕಸ್ಟಡಿಗಿದ್ದು. ಮತ್ತೆ ಇನ್ನು 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಇರಬೇಕು. ನೋಡೋಣ ಇನ್ನು ಇದ್ರ ಏನಾಗತ್ತೆ ಅನ್ನೋದು. ಇದ್ರ ಮಧ್ಯೆ ಏನಾಗ್ಯದಪ್ಪ ಅಂದ್ರೆ ಏನೋ ಒಂದು ವಿಶೇಷ ಒಂದು ಘಟನೆ. ಪೊಲೀಸ್ ಸ್ಟೇಷನ್ ಮುಂದೆ ಸಾವಿರಾರು ಅಭಿಮಾನಿಗಳು ಬಂದು ಜನಗಳ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಕುಂತು ಹೋಗ್ತಾ ಇದ್ದಾರಂತೆ. ಮತ್ತು ಅಂದರೆ ಬೆಳಗ್ಗೆಲಿಂದ ಬಂದು ಸಾಯಂಕಾಲವರೆಗೆ ಕೂತು ನೈಟು 8ರಿಂದ 9 ಗಂಟೆ ತನಕ ವೇಟ್ ಮಾಡಿ ಮನೆಯೊಳಗೆ ಹೋಗ್ತಾ ಇದ್ದಾರಂತೆ. ಬಹುಶಃ ನನ್ನ ಪ್ರಕಾರ ಇವ್ರು ನೋಡಿದ್ರೆ ಒಂಥರ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅಂತ. ಏನಪ್ಪ ಅಭಿಮಾನಿ ನಟ ಬಂದಿದ್ದಾನೆ, ಅರೆಸ್ಟ್ ಆಗಿದ್ದಾನೆ, ಹೋಗಿ ಅಂದ್ರೆ ಒಂದಿನ ಹೋಗಿ ಕೊಡ್ಬೋದು. ಬಟ್ ಇವರು ದಿನನಿತ್ಯ ಅಂದ್ರೆ ಸುಮಾರು ಇವತ್ತಿಗೆ 6 ದಿನ ಆಯಿತು. 6 ದಿನಗಳ ಕಾಲ ಬರೋದು, ಡೈಲಿ ಪೊಲೀಸ್ ಸ್ಟೇಷನ್ ಮುಂದೆ ಕೂಡೋದು, ಮತ್ತು ರಾತ್ರಿ 6-7 ಗಂಟೆಗೆ ಹೋಗೋದು. ಏನು ಕೆಲಸ ಇವ್ರದ್ದು ಅಂತ? ಮಾಡೋಕ್ಕೇನು ಬೇರೆ ಕೆಲಸ ಇಲ್ವಾ? ಇದು ಎಂಥ ಅಭಿಮಾನ ಅಂತ. ಇದ್ರ ಮಧ್ಯೆ ಮತ್ತೆ ಮಾಧ್ಯಮ ವರ್ಸಸ್ ಅಭಿಮಾನಿಗಳು ಫೈಟ್ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಹಾಕಿದ್ದೇ ಹಾಕಿದ್ದೆವು, ಹಾಕಿದ್ದೇ ಹಾಕಿದ್ದು. ಎಷ್ಟು ವಿಡಿಯೋಗಳು, ಒಂದಾ ಎರಡ, ಎಲ್ಲರೂ ಕೂಡ ಬೆಂಬಲಿಸವರ ಅಭಿಮಾನಿಗಳು. ನಮ್ಮ ಬಾಸ್ ಮಾಡಿಲ್ಲ, ಏನು ಕೊಲೆ ಮಾಡಿಲ್ಲ, ಇವರು ನೋಡಿದ ಮಾಧ್ಯಮದವರು ಯಾಕಿಷ್ಟು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಾರ, ವೈಯಕ್ತಿಕ ದ್ವೇಷದಿಂದ ಮಾಡ್ತಾ ಇದ್ದಾರ, ಹಾಗೆ ಹೇಗಂತ ನೂರಾರು ವಿಡಿಯೋಗಳು ಹಾಕ್ತಾ ಇದ್ದಾರೆ. ಏನು ಇವ್ರದ್ದು ನನಗೆ ಅರ್ಥನೇ ಆಗ್ತಾ ಇಲ್ಲ. Darshan ಅವರು ಕೊಲೆ ಮಾಡಿದರೋ ಬಿಟ್ಟಿದಾರೋ ಅದು ನೆಕ್ಸ್ಟ್ ವಿಚಾರ. ನೀವು ಇನ್ನೊಂದು ಪಾಯಿಂಟ್ ಆಫ್ ಅಲ್ಲಿ ನೀವು ಮರ್ತಿದ್ರು ಒಂದು ಏನಂದರೆ, ರೇಣುಕಾಸ್ವಾಮಿನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದು ವಿಚಾರ ನೀವು ಭಾಳ ಜನಗಳು ಮರ್ತಾರೆ ಅಂತ ಅನಿಸ್ತದೆ ನನಗೆ. ಇದು ನಿಮಗೆ ಸಣ್ಣ ವಿಚಾರ ಅನಿಸಿರ್ಬೋದು, ಇದು ಎಷ್ಟು ದೊಡ್ಡ ಕ್ರೈಮ್ ಅಂತ ನಿಮ್ಗೆ ಅಷ್ಟು ಜನಗಳಿಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಅನಿಸ್ತದೆ ಅಭಿಮಾನಿಗಳಿಗೆ. ಯಾಕೆಂದರೆ ಇವತ್ತು ಕೊಲೆ ಕೇಸಿಗೆ ಎಷ್ಟು ಪ್ರಭಾವ ಬೀರುತ್ತೆ ಅಷ್ಟೇ ಕೂಡ ಕೊಲೆ ಕಿಡ್ನಾಪ್ ಕೇಸ್ಗಳು ಅಷ್ಟೇ ಪ್ರಭಾವ ಬೀರುತ್ತೆ ಜನಗಳ ಮಧ್ಯದಲ್ಲಿ. ಇವತ್ತು ಒಬ್ಬ ನಟ, ನೀವು ಹೇಳ್ತಾರಲ್ವಾ, ಚಿತ್ರರಂಗದಲ್ಲಿ ಮೇರು ನಟ, ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಹೊಂದಿದ್ದ ಏಕೈಕ ನಟ, ಡೈ ಹಾರ್ಡ್ ಫ್ಯಾನ್ಸ್ ಇದ್ದಾರೆ, ಹಾಗೆ ಇದ್ದಾರೆ, ಇವರು ದರ್ಶನ್ಗಿದ್ದಷ್ಟು ಅಭಿಮಾನಿ ಬಳಗ ಈ ಬೇರೆ ನಟರಿಗೆ ಯಾರಿಗಿಲ್ಲ, ಹಾಗೆ ಹೀಗೆ ಅಂತ ನೀವೇ ಹೇಳ್ತಿರಲ್ಲ. ಅಷ್ಟು ಅಭಿಮಾನಿಗಳ ಹೊಂದಿರುವ ಒಬ್ಬ ನಟ ಈ ಕೆಲಸ ಮಾಡ್ಬೋದಾ? ಇಂಥ ಸಣ್ಣ ಕೆಲಸ ಮಾಡ್ಬೋದಾ? ಅಂದರೆ ಈ ಅಭಿಮಾನಿಗಳಿಗೆ ಏನು ಸಂದೇಶ ಕೊಡ್ತಾರ ಇವರು? ಒಬ್ಬ ವ್ಯಕ್ತಿನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಬಂದು ಮಾರಣಾಂತಿಕ ಹಲ್ಲೆ ನಡೆಸ್ತಾರಂದ್ರೆ ಏನು ಅರ್ಥ?
ಇದನ್ನು ಅಭಿಮಾನಿಗಳು ಹೆಂಗ್ ಸಮರ್ಥನೆ ಮಾಡ್ಕೊಂತಾರೆ, ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿರೋದು. ಮತ್ತೆ ಇನ್ನು ಕೆಲವು ಅಭಿಮಾನಿಗಳು ಏನು ಹೇಳ್ತಾರಪ್ಪ ಅಂದರೆ, ಏನು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ, ಅಶ್ಲೀಲವಾಗಿ ಫೋಟೋ ಕಳಿಸಿದ್ದ, ಅವನ ಸುಮ್ಮನೆ ಬಿಡ್ಬೇಕಾ, ಸಾಯಿಸ್ಬಿಡ್ಬೇಕು, ಹೆಣ್ಣಿಗೆ ಗೌರವ ಇಲ್ಲ, ಹಾಗೆ ಹೀಗಂತೇಳಿ. ಅಶ್ಲೀಲವಾಗಿ ಫೋಟೋ ಕಳಿಸಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಸಾಯಿಸ್ಬಿಡ್ಬೇಕಾ? ಇವತ್ತು ದರ್ಶನ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡ್ತಾ ಇದ್ರಿ ನೀವು? ಎಷ್ಟು ನಟರ ಅಭಿಮಾನಿಗಳು ಹೋಗಿ ನೀವು ಅಶ್ಲೀಲವಾಗಿ ಪದಗಳು ಹಾಕಿದ್ರ? ದರ್ಶನ್ ಬಗ್ಗೆ ಒಂದೇ ಒಂದು ಯಾವ್ದನ್ನೊಂದು ಕಾಮೆಂಟ್ ಮಾಡಿದ್ರೆ ಸಾಕು, ಇಡೀ ಅವನು ವಂಶನೇ ಜಾಲಾಡ್ಬಿಡ್ತಾರೆ ಹೋಗಿ, ಅಷ್ಟು ಅಶ್ಲೀಲವಾಗಿ ಕೆಟ್ಟ ಪದಗಳನ್ನು ಮಾಡ್ತಾರೆ. ಇವತ್ತು ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಕೆಲವು ಚಾನಲ್ದವ್ರು ಇರ್ಬೋದು, ಯೂಟ್ಯೂಬ್ ಕೇಳ್ರಿ, ಅವ್ರು ಏನು ಹೇಳ್ತಾರೆ ಎಲ್ರು, ಯಾರನ್ನ ಎದುರು ಹಾಕಬಹುದಪ್ಪ, ಈ ದರ್ಶನ್ ಅಭಿಮಾನಿಗಳನ್ನ ಮಾತ್ರ ಎದುರು ಹಾಕಬಹುದು. ಒಂದೇ ಒಂದು ಸುಮ್ಮನೆ ನಾವೊಂದು ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಸಾಕು, ಅಮ್ಮನ ಅಕ್ಕನಂತೆಲ್ಲ ಕಾಮೆಂಟ್ ಮಾಡ್ತಾರೆ, ಇಡೀ ನಮ್ಮ ವಂಶದ ಎಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ನಿಮ್ನೇನು ಮಾಡ್ಬೇಕು ಇಷ್ಟೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡೋರ್ನ? ಅಂದ್ರೆ ನಿಮ್ಮನ್ನೆಲ್ಲ ಎತ್ತಕೊಂಡು ಕೊಲೆ ಮಾಡ್ಬೋದಾ? ಮತ್ತು ನೀವು ಮಾಡಿದ್ರೆ ಅದೇ ಅಲ್ಲ. ಈಗ ಇಷ್ಟು ಸಮರ್ಥನೆ ಮಾಡ್ಕೆಯವರು ಈ ಕಿಡ್ನಾಪ್ ಕೇಸನ್ನು ಕೂಡ ಹೆಂಗೆ ಸಮರ್ಥನೆ ಮಾಡ್ಕೊಂಡ್ರು? ಈ ದರ್ಶನ್ ಅವರು ಕೊಲೆ ಮಾಡಿದಾರೋ ಬಿಟ್ಟಿದಾರೋ ನೆಕ್ಸ್ಟ್ ಕೋರ್ಟಲ್ಲಿ ಪೊಲಿಟಿಷಿಯನ್ ತನಿಖೆ ಆಗ್ತದ, ಅದು ಅವ್ರಿಗೆ ತನಿಖೆ ರಿಪೋರ್ಟು ಕೋರ್ಟಿಗೆ ಕೊಡ್ತಾರೆ, ಆಮೇಲೆ ಜಜ್ಮೆಂಟ್ ಬರ್ತದ. ಆದರೆ ಈ ಕಿಡ್ನಾಪ್ ಕೇಸನ್ನ ಹೆಂಗೆ ನೀವು ಇದು ಮಾಡ್ತೀರಿ, ಹೆಂಗೆ ನೀವು ಅದನ್ನ ಸಮರ್ಥನೆ ಮಾಡ್ಕೊಂತೀರಿ ನೀವು? ಇವತ್ತು ಕಿಡ್ನಾಪ್ ಕೇಸ್ ಅಂದ್ರೆ ನಿಮ್ಗೆ ಅಷ್ಟು ಸಣ್ಣ ಕೇಸ್ ಅನಿಸಿದ ನಿಮಗೆ? ಇದೇ ನಾರ್ಮಲ್ ಯಾರು ಬೇಕವ್ರು ಮಾಡ್ಬೋದು ಅನ್ಕೊಂಡಿದ್ರೆ ಯಾರು ಬೇಕವ್ರು ನಾರ್ಮಲ್ ಮಾಡ್ಬೋದು. ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಪಡ್ಕೊಂಡಂಥ ವ್ಯಕ್ತಿ ಒಬ್ಬ ನಟ ಮಾಡಬಾರ್ದು ಆ ಕೆಲಸ. ಯಾಕಂದ್ರೆ ಸಾವಿರಾರು ಜನ ಲಕ್ಷಾಂತರ ಜನ ಅಭಿಮಾನಿಗಳು ಫಾಲೋ ಮಾಡ್ತಾ ಇರ್ತಾರೆ. ಅಂಥವ್ರು ಈ ಒಂದು ಈ ಥರ ನಡ್ಕೊಂಬಿಟ್ರೆ ಅಂದ್ರೆ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾರೆ ಇವರು? ಇಷ್ಟು ಕೊಡೋದೇನು ಸಂದೇಶ ಅವ್ರ ತಟ್ಟಲ್ಲಿ ನೀವೇನು ಸಂದೇಶ ಕೊಡ್ತಾರೆ ಅಭಿಮಾನಿಗಳು? ಅಂದರೆ ಅಭಿಮಾನಿಗಳಾಗ್ಬಿಟ್ರೆ ಅವರು ಏನು ಮಾಡಿದ್ರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಏನು ಮಾಡಿದ್ರು ನಾವು ಬೆಂಬಲಿಸ್ತೀವಿ. ಏನಿದು? ಕೆಲವರು ಊಟ ನಿದ್ದೆ ಬಿಟ್ಬಿಟ್ಟಿದಾರಂತ ಅವ್ರ ಸಲುವಾಗಿ. ಇದೆಲ್ಲ ಏನು ತೋರಿಸ್ಕೊಡ್ತಾರೆ ನೀವು ಸಮಾಜಕ್ಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಇನ್ನೂ ಒಂದು ನಟರು ಏನು ದೇವರುಗಳ? ದರ್ಶನ್ ಅಷ್ಟೇ ಅಲ್ಲ, ಎಲ್ಲ ನಟರ ಬಗ್ಗೆ ಹೇಳ್ತೀನಿ ನಾನು, ಎಲ್ಲ ಅಭಿಮಾನಿಗಳ ಬಗ್ಗೆ ಹೇಳ್ತೀನಿ. ಈ ನಿಮ್ಮ ನಟರನ್ನ ಅಷ್ಟು ದೇವ್ರ ಥರ ಪೂಜಿಸ್ತಾರಲ್ಲಪ್ಪ, ಏನು ನಿಮ್ಮ ಅವ್ರೇನು ದೇವ್ರುಗಳ? ಏನು ಮೇಲಿಂದ ಹುಟ್ಟಿ ಬಂದವರ? ಮೇಲಿಂದ ಅಲ್ಲ, ಮೇಲಿಂದ ಬಂದವರ? ನಮ್ಮ ನಿಮ್ಮ ಮನುಷ್ಯರೇ. ಏನವರ ನಟನೆಯಿಂದ ಸ್ಟಾರ್ಗಳಾಗಿದ್ದಾರೆ ಅಷ್ಟೇ. ಅದು ಬಿಟ್ಟ ಮೇಲೆ ಏನವ್ರ ದೇವ್ರ ಶಕ್ತಿಗಳಿದಾವ? ಏನು ಫೋಟೋಗಳು ಮಾಡ್ತಾರ? ಏನು ಮಾಡ್ತಾರೆ? ಕೆಲವೊಬ್ರು ಸಹಾಯ ಮಾಡಿದ್ದಾರೆ ಕೆಲವು ಜನ ಅಷ್ಟೇ ಅಲ್ಲ, ಅದು ಸಾಮಾನ್ಯವಾಗಿ ಕಾಮನ್ ವ್ಯಕ್ತಿಗಳು ಕೂಡ ಮಾಡ್ತಾರೆ. ಎಷ್ಟು ಜನ ನಾನು ಸಿನಿಮಾ ನಟರು ಬಿಟ್ಟು ಹೊರಗಡೆ ಎಷ್ಟು ಜನಗಳು ತೋರಿಸಲ್ಲ ಅಂತ. ಎಷ್ಟೋ ಜನ ಸರ್ಕಾರಿ ಶಾಲೆಗಳಿಗೆ ತಮ್ಮ ಆಸ್ತಿಗಳನ್ನು ಬರೆದು ಕೊಟ್ಟಿದ್ದಾರೆ. ಅವ್ರನ್ನ ಇವತ್ತು ದೇವ್ರಂತ ಯಾರು ಪೂಜಿಸಂಗಿಲ್ಲ. ಹೋಗ್ತಾರೆ, ಓ ಭಾಳ ಅದ್ಭುತವಾಗಿ ಕೆಲಸ ಮಾಡಿದಾರೆ ಅಂತ ಹೇಳ್ತಾರೆ, ಶೇಕ್ ಹ್ಯಾಂಡ್ ಕೊಡ್ತಾರೆ, ಒಂದೆರಡು ಫೋಟೋ ಬರ್ತಾರೆ. ಅದೇ ರೀತಿ ದರ್ಶನ್ ಅವರು ಕೂಡ ಮಾಡಿರ್ಬೋದು. ಮಾಡಿದ್ರೆ ಮಾತ್ರ ಬೇರೆ ಕೆಲಸಗಳೆಲ್ಲ ಒಪ್ಕೊಂಡ್ಬಿಡ್ತಾರ? ಕೊಲೆ ಮಾಡಿದ್ರು ಸಪೋರ್ಟ್ ಮಾಡಿಬಿಡ್ತಾರ?
ಎಂಥ ಅಭಿಮಾನಿಗಳು ನಿಮ್ಮ ಅಭಿಮಾನಿಗಳು ನೋಡಿದ್ರೆ ನನಗೆ ಅಸಹ್ಯ ಆಗ್ತದೆ. ಇವತ್ತಿನ ಯುವಕರ ಪೀಳಿಗೆಯನ್ನು ನೋಡಿದ್ರಂತೂ ಪೂರ ನಮಗೆ ಭಾಳ ಬೇಜಾರಾಗ್ತದೆ. ಬೇಜಾರು ವ್ಯಕ್ತಪಡಿಸ್ಬೇಕು ನಾವು ಈಗ, ಹಂಗಾಗಿದೆ ಪರಿಸ್ಥಿತಿ. ಈ ಯುವಕರಿಗೆ ಸ್ವತಂತ್ರ ಹೋರಾಟಗಾರರ ಹೆಸರೇ ಗೊತ್ತಿಲ್ಲ. ಏನು ಎಲ್ಲಿ ಒಬ್ಬರು ಭಗತ್ ಸಿಂಗು, ಮಹಾತ್ಮ ಗಾಂಧಿ ಇಂಥವ್ರು ಕೆಲವರು ಹೋರಾಟಗಾರರು ಬಿಟ್ಟ ಮೇಲೆ ಮಿಕ್ಕಿದ ಹೆಸರುಗಳೇ ಗೊತ್ತಿಲ್ಲ ಇವರಿಗೆ. ಚಂದ್ರಶೇಖರ್ ಆಜಾದ್ ಅಂದ್ರೆ ಯಾರು ಗೊತ್ತಿಲ್ಲ, ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಯಾರು ಗೊತ್ತಿಲ್ಲ. ಇವ್ರಿಗೆ ಸಿನಿಮಾ ನಟನ ಮಾತ್ರ ಪ್ರತಿಯೊಂದು ಗೊತ್ತು. ಅವ್ರ ಫ್ಯಾಮಿಲಿ ಗೊತ್ತು, ಅವ್ರು ಹುಟ್ಟಿದ್ ಗೊತ್ತು, ಅವ್ರು ಬೆಳೆದದ್ದು ಗೊತ್ತು, ಈ ಹೆಸರಿಗಿಂತ ಹೆಸರು ಮೊದಲು ಚೇಂಜ್ ಮಾಡ್ಕೊಂಡಿದ್ರೆ ಆ ಹೆಸರು ಗೊತ್ತು, ಎಲ್ಲ ಗೊತ್ತು. ಆದರೆ ಸ್ವತಂತ್ರ ಹೋರಾಟಗಾರರ ಹೆಸರು ಮಾತ್ರ ಗೊತ್ತಿಲ್ಲ. ಮತ್ತು ಇವರಿಗೆ ನಮ್ಮ ಕನ್ನಡ ನಾಡಿನ ಪ್ರಸಿದ್ಧ ಕವಿಗಳ ಹೆಸರು ಕೂಡ ಗೊತ್ತಿಲ್ಲ ಇವರಿಗೆ. ಇಂಥವರು ಈಗ ದರ್ಶನ್ ನಟನ ಅಭಿಮಾನಿಗಳು, ದರ್ಶನ್ ಅಲ್ಲ ಎಲ್ಲ ನಟರ ಅಭಿಮಾನಿಗಳು. ಅಭಿಮಾನಿಗಳಂತ ಹೆಸರು ಹೇಳೋದಕ್ಕೆ ನನಗೆ ಆಶ್ಚರ್ಯ ಆಗ್ತದೆ. ಅಭಿಮಾನಿ ಆಗ್ಬೇಕ್ರಿ, ಅಂಧ ಅಭಿಮಾನಿ ಆಗಬಾರ್ದು. ಇದೇ ಇವತ್ತಿನ ಸುದ್ದಿ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಈ ಪೊಲೀಸರು ಕಷ್ಟಗಳು ತೊಗೊಂಡಿದ್ದಾರೆ, ಏನೇನು ನಡೆಯುತ್ತೆ, ಈ ದರ್ಶನ್ ಅವ್ರು ಬೇಲ್ ಸಿಗತ್ತಾ ಸಿಗಲ್ವಾ, ಇನ್ನು ಅಭಿಮಾನಿಗಳು ಇನ್ನೂ ಏನೇನು ರಾದಂತ ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ. ನಮಸ್ಕಾರ.